ಅಂತ ಎಲ್ಲರೂ ಒಳಗೊಂಡಂತ ಒಂದು ಬೌದ್ಧ ಮಹಾಸಭಾ ಅಂತ ಹೇಳಿದ್ರೆ ಭಾಗಶಃ ತಪ್ಪಾಗ್ಲಾರ್ದು. ಯಾಕಪ್ಪ ಅಂತ ಹೇಳಿದ್ರೆ ಸುಮಾರು ಹತ್ತಾರು ವರ್ಷಗಳಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಜನರ ನಡುವೆ ಒಂದು ಜಾತಿ ವೈಷಮ್ಯವನ್ನು ಹೋಗಲಾಡಿಸಿ ಅತ್ಯಂತ ಪ್ರಗತಿಪೂರ್ವಕವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಬೌದ್ಧ ಮಹಾಸಭಾಕ್ಕೆ ನಾನು ಮೊಟ್ಟ ಮೊದಲಿಗೆ ಆ ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅಷ್ಟೇ ಅಲ್ಲ, ಇಲ್ಲಿ ಬರೀ ಒಂದು ಯಾವುದೋ ಒಂದು ಜಾತಿಗೆ ಸಂಬಂಧಪಟ್ಟಂಗೆ ಒಂದು ಇದಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳು ನಡೀತಾ ಇಲ್ಲ. ಎಲ್ಲ ಸಮುದಾಯದ ಜನರನ್ನ ಗೌರವಿಸ್ತಕ್ಕಂಥ, ಪ್ರೀತಿಸ್ತಕ್ಕಂಥ ಕೆಲಸ ನಡೀತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಮಂಡ್ಯ ಜಿಲ್ಲೆನಲ್ಲಿ ಇದೊಂದು ಮಾದರಿ ಆ ಬೌದ್ಧ ಮಹಾಸಭಾ ಅಂತ ಹೇಳಿದ್ರೆ ಬಹು ಬಹುತಃ ಭಾಗಶಃ ತಪ್ಪಾಗ್ಲಾರ್ದು. ಯಾಕಂತ ಹೇಳಿದ್ರೆ ಅತ್ಯಂತ ಕ್ರಿಯಾಶೀಲವಾಗಿ ಜನರನ್ನ, ಬೇರೆ ಜನಾಂಗವನ್ನು ಕೂಡ ಬಹಳ ಪ್ರೀತಿ ಪಾತ್ರರಾಗಿ ಕಂಡು ಎಲ್ಲರನ್ನೂ ಕೂಡ ಒಂದು ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಖುಷಿಯಾಗಿದೆ. ಅದರಲ್ಲೂ ಕೂಡ ಏನಿವತ್ತು ಇಡೀ ಜಗತ್ತಿನಾದ್ಯಂತ ಇವತ್ತು ಒಂದು ಬೌದ್ಧ ಧರ್ಮ ತನ್ನದೇ ಆದಂಥ ಛಾಪನ್ನು ಮೂಡಿಸ್ತಾ ಇದೆ. ಅದು ಒಂದು ಅಂಧಕಾರದ ವಿರುದ್ಧ ಒಂದು ಹೋರಾಟ, ಮತ್ತೆ ವೈಜ್ಞಾನಿಕ ತಳಹದಿಯಲ್ಲಿ ಬೌದ್ಧ ಒಂದು ಆ ಧರ್ಮವನ್ನ ಕಟ್ಟಲಿಕ್ಕೆ ಕಾರಣರಾದಂಥ ಈ ಒಂದು ಬುದ್ಧ ಜಯಂತಿಯನ್ನು ಇವತ್ತು ನಾವು ಆಚರಣೆ ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ತುಂಬಾ ಅವಿಸ್ಮರಣೀಯ ಒಂದು ಸಂತೋಷದ ದಿನ ಅಂತೇಳಿ ನಾನು ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಕಳೆದ ಹತ್ತಾರು ವರ್ಷಗಳಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಹಲವಾರು ಹೋರಾಟಗಳಲ್ಲಿ, ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಒಂದು ಯಶಸ್ವಿಯುತವಾಗಿ ಈ ಒಂದು ಕಾರ್ಯಕ್ರಮಗಳನ್ನು ನಡೆಸ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಆ ಈ ಒಂದು ಮಳವಳ್ಳಿ ತಾಲೂಕಿಗೆ ಒಂದು ಕೀರ್ತಿ ತಂದಿರತಕ್ಕಂಥ ವಿಚಾರ. ಬಹಳಷ್ಟು ಜನ ಇಲ್ಲಿ ಆ, ನಾನು ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನೋಡ್ತಾ ಇದ್ದೇನೆ, ತಮ್ಮ ಕೈಲಾದದ್ದನ್ನ ಇತರ ವರ್ಗಕ್ಕೂ ಕೂಡ ಮಾಡಬೇಕು ಅನ್ನುವಂಥ ಹಂಬಲ ತುಡಿತಾ ಇರೋದ್ರಿಂದ ಈ ಒಂದು ಬೌದ್ಧ ಮಹಾಸಭಾದ ಪದಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಒಂದು ಗಟ್ಟಿ ಧ್ವನಿಯಾಗಲಿ, ಈ ಸಮಾಜವನ್ನ ಕಟ್ಟತಕ್ಕಂಥ ತಿದ್ದತಕ್ಕಂಥ ಒಂದು ಹೋರಾಟದಲ್ಲಿ ನಾವು ಕೂಡ ನಿಮ್ಮ ಜೊತೆಗೆ ಭಾಗಿಯಾಗಿರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ವಂದಿಸ್ತಾ ಈ ಒಂದು ಬೌದ್ಧ ಮಹಾಸಭಾದ ಕಾರ್ಯಕ್ರಮಗಳು, ಅದೇ ರೀತಿ ನಮ್ಮ ಚೇತನ್ ಸರ್ ಅವರು ಇವತ್ತು ಹುಟ್ಟಿದಬ್ಬ, ಒಂದು ಒಳ್ಳೆ ದಿನ ಹುಟ್ಟಿದ್ದಾರೆ ಅವರು. ಹಂಗಾಗಿ ಅದಕ್ಕೋಸ್ಕರನೇ ಈ ತರದ ಗುಣ ಬಂದಿರಬೇಕು ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಒಂದು ಉತ್ತಮವಾದಂಥ ದಿನಗಳಲ್ಲಿ ಹುಟ್ಟಿದ್ರೆ ಒಂದು ಉತ್ತಮವಾದಂಥ ಗುಣಗಳು ಕೂಡ ಬರುತ್ತೆ. ಚೇತನ್ ಸರ್ ಅವರನ್ನು ಕೂಡ ನಾವು ಕಳೆದ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳು ನೋಡ್ತಾ ಇದ್ದೀವಿ. ಅವರು ಯಾವುದೇ ಸಮುದಾಯವನ್ನು ವಿಶ್ವಾಸಕ್ಕೆ ತಗೊಂಡು, ಪ್ರೀತಿಗೆ ತಗೊಂಡು ಕೆಲಸ ಮಾಡ್ತಕ್ಕಂಥ ರೀತಿ ಅತ್ಯಂತ ಶ್ಲಾಘನೀಯ. ಅವ್ರಿಗೆ ದೇವರು ಇನ್ನೂ ಕೂಡ ಹತ್ತು ಹಲವಾರು ವರ್ಷಗಳ ಕಾಲ ಆಯುಸ್ಸನ್ನು ಕೊಟ್ಟು ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಮಾನಗಳು ಅವ್ರಿಗೆ ದೊರೀಲಿ, ಅವ್ರಿಗೆ ಶುಭಾಶಯವನ್ನು ಕೊಡ್ತಾ ಅವರ ಒಂದು ಜನ್ಮದಿನದ ಒಂದು ಸಾರ್ಥಕತೆ ಅವ್ರಿಗೆ ಸಿಗ್ಲಿ, ಅವರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ ಭಗವಂತ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾದಂಥ ಎಲ್ಲ ನನ್ನ ಆ ಬಹುಜನ ಬಂಧುಗಳಿಗೂ ಕೂಡ ನಾನು ವಂದಿಸಿ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ.